ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಶ್ರುತಿಗೆ ಗಂಡನ ಹುಡ್ಕೋ ಪ್ರಯತ್ನ ಮಾಡ್ತಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಜಾನಕಿ ಅಮ್ಮ ಶ್ರುತಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾಳೆ ವೈಶಾಖ. ಹಾಗಿದ್ರೆ ಏನಾಯ್ತು ಅಂತದ್ದು ಇಡೀ ಮನೆಗೆ ವಿಷಯ ಗೊತ್ತಾಗೆ ಹೋಯ್ತಾ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಅಂಕಲ್ಗೆ ಕಾಲ್ ಮಾಡಿದಾಳೆ, ತನ್ನ ಅಪ್ಪನ ಫ್ರೆಂಡ್ಗೆ ಕಾಲ್ ಮಾಡಿದ್ದೆ. ಈ ಕಡೆ ಅಂಕಲ್ ಜೊತೆ, ಅಂಕಲ್ ಫ್ರೀ ಇದ್ದೀರಾ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳಿದಾಗ, ಖಂಡಿತ ಅಮ್ಮ ಫ್ರೀ ಇರೋದೇನು, ಖಂಡಿತ ಫ್ರೀ ಮಾಡ್ಕೋತೀನಿ, ನೀನು ಮಾತಾಡ್ತೀಯ ಅಂದರೆ ಎಷ್ಟು ದಿನ ಆಗಿತ್ತು ನಿನ್ನ ಜೊತೆ ಮಾತಾಡಿ ಅಂತ ಹೇಳ್ತಿದ್ದಾರೆ. ಖಂಡಿತ ಅಂಕಲ್, ಈಗ ನಾವು ಬರ್ಬೋದಾ ಅಂತ ಹೇಳಿದಾಗ, ಖಂಡಿತ ಅಮ್ಮ ಈಗಲೇ ಬಾ, ನಾನು ನಿನಗೋಸ್ಕರನೇ ಫ್ರೀ ಮಾಡ್ಕೋತೀನಿ ಅಂತ ಹೇಳ್ತಾರೆ. ಹಾಗಾಗಿ ಈ ಕಡೆ ಚಾರು ಕೂಡ ಹೊರಡ್ತಾಳೆ. ಅಷ್ಟರಲ್ಲಿ ಚಾರಿ ಕೂಡ ಬರ್ತಾರೆ. ನಿನ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಾರೆ ಅಮ್ಮ. ಚಾರಿ ಫೋಟೋ ನೋಡು, ಹೇಗಿದ್ದಾನೆ ಹುಡುಗ ಅಂದಾಗ, ಹುಡುಗ ತುಂಬ ಚೆನ್ನಾಗಿದ್ದಾನೆ, ಯಾರಿದು, ನೋಡೋಕ್ಕೂ ಹ್ಯಾಂಡ್ಸಮ್ ಇದ್ದಾನೆ, ಪರ್ಸ್ನಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಒಳ್ಳೆ ಸಂಸ್ಕಾರವಂತ ಅಂತ ಅನ್ನಿಸ್ತದೆ, ಯಾರಿದು ಅಂತ ಹೇಳಿದಾಗ, ಈ ಕಡೆ ಅಪ್ಪನ ಫ್ರೆಂಡ್ ಮಗ ಇವರು, ಬಾ ರಾಮಾಚಾರಿ ನಾವು ಹೊರಗಡೆ ಹೋಗಬೇಕು ಅಂತ ಹೇಳಿ ಇಲ್ಲಿ ರಾಮಾಚಾರಿನ ಕರ್ಕೊಂಡು ಹೊರಗಡೆ ಹೋಗ್ತಿದ್ದಾಳೆ. ಅದಕ್ಕೂ ಮುನ್ನ ಈ ಕಡೆ ಹೊರಗಡೆ ಆಲ್ರೆಡಿ ವೈಶಾಖ ಹೊಸ ಪ್ಲಾನನ್ನು ಸಿದ್ಧ ಮಾಡ್ಕೊಂಡಿದ್ದಾಳೆ. ಹೊಸ ಪ್ಲಾನನ್ನು ಸಿದ್ಧ ಮಾಡ್ಕೊಂಡಿದ್ದೆ. ಈ ಕಡೆ ಮಹಾಮಂಗಳಾರತಿನ ದೇವ್ರಿಗೆ ಮಾಡಿದೆ, ಎಲ್ರಿಗೂ ಕೂಡ ಆರತಿ ಕೊಡ್ತಿದ್ದಾಳೆ. ಏನಮ್ಮ ಏನಿದು, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಿದ್ರೆ, ಅದು ಅಕ್ಕ ವ್ರತ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ಏನಮ್ಮ ವೈಶಾಖ ವ್ರತನ ಅಂದಾಗ, ಹೌದು ಶ್ರುತಿ ಮದುವೆ ಅಚ್ಚುಕಟ್ಟಾಗಲಿ, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ದೇವ್ರ ಹತ್ರ ಹರಕೆ ಹೊತ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಅದು ಅಂತಿಂತ ವ್ರತ ಅಲ್ಲ, ಇಂಥ ಚಳಿಗಾಲದಲ್ಲಿ ತಣ್ಣೆ ಸ್ನಾನ ಮಾಡಿ ಒಂದೊತ್ತು ಮಾತ್ರ ಊಟ, ಅದು ಫಲಹಾರ ಮಾತ್ರ ಅಂದಾಗ ಇಂಥ ಕಠಿಣ ವ್ರತ ಯಾಕಮ್ಮ ಮಾಡ್ತಿದ್ಯಾ ಅಂತ ನಾರಾಯಣಾಚಾರ್ಗಳು ಕೇಳ್ತಾರೆ. ಅದು ಹಾಗಲ್ಲ ಅತ್ತಮ್ಮವ, ನನ್ನಿಂದಾಗಿ ಗೊತ್ತು ಗೊತ್ತಿಲ್ಲದೆ ತುಂಬಾನೇ ಈ ಮನೆಗೆ ತೊಂದರೆ ಆಗಿದೆ, ಅದಕ್ಕೋಸ್ಕರನೇ ನನ್ನ ನಾದಿನಿ ಬದುಕಾರು ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ನಾನು ಏನು ಮಾಡಿದ್ರು ಕೂಡ ಕಡಿಮೆನೆ ಅಂತ ವೈಶಾಖ ಹೇಳ್ತಾರೆ. ನಂತರ ಇಲ್ಲಿ ಚಾರು ಚಾರಿ ಕೂಡ ಆಶೀರ್ವಾದ ತಗೊಂಡಿದ್ದೆ. ಮವ ನಾವು ಶ್ರುತಿ ಮದುವೆ ಜವಾಬ್ದಾರಿನ ತಗೊಂಡಿದ್ದೇವಲ್ವ, ಅದೇ ವಿಷಯವಾಗಿ ಮಾತನಾಡಬೇಕು ಅಂತ ಹೊರಗಡೆ ಹೋಗ್ತಿದ್ವಿ ಅಂದಾಗ, ಖಂಡಿತ ಮಕ್ಕಳ ಒಳ್ಳೇದಾಗ್ಲಿ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ವೈಶಾಖ ರುಕ್ಕು ಕೂಡ ದೇವಸ್ಥಾನ ಅನ್ನೋ ನೆಪದಲ್ಲಿ ಹೋಗ್ತಾರೆ. ಈ ಕಡೆ ಚಾರು ಚಾರಿ ಕೂಡ ಹೋಗ್ತಾರೆ. ಈ ಕಡೆ ನಾರಾಯಣಾಚಾರ್ಗಳಂತೂ ಎಂಥ ಅದೃಷ್ಟವಂತ ನಾನು, ನಿಜವಾಗ್ಲೂ ಕೂಡ ಇಂಥ ಅದೃಷ್ಟವಂತ ಅನ್ನೋದನ್ನ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಆ ಶಾನ್ಭೋಗ್ರ ಮಗಳನ್ನ ನೋಡಿದ್ಮೇಲೆ ನಿಜವಾಗ್ಲೂ ನನ್ನ ಮಗಳನ್ನ ನೋಡಿ ನಂಗೆ ತುಂಬ ಹೆಮ್ಮೆ ಆಗ್ತದೆ. ಶ್ರುತಿ ನಮ್ಮನ್ನ ತಲೆ ತಗ್ಸೋ ಕೆಲಸನೇ ಮಾಡಲಿಲ್ಲ, ಎಂಥ ಮಗಳಿಗೆ ಜನ್ಮ ಕೊಟ್ಟೆ ನಾನು. ನಿಜವಾಗ್ಲೂ ಕೂಡ ನಾನು ಮಾಡಿರೋ ಪುಣ್ಯ ಅಷ್ಟಿಷ್ಟಲ್ಲ. ಜೊತೆಗೆ ಸೊಸೆ ಅಂದರು ನಿಜವಾಗ್ಲೂ ಕೂಡ ನನ್ನ ಮೂರು ಜನ ಸೊಸೆ ಅಂದರು ಚಿನ್ನದಂಥ ಸೊಸೆ ಅಂದರು. ಅದರಲ್ಲೂ ಈ ಕಡೆ ವೈಶಾಖ ತನ್ನ ನಾದ್ನಿಗೋಸ್ಕರ ಪೂಜೆ ಮಾಡ್ತಾಳೆ. ಇನ್ನೊಬ್ಳು ಚಾರು ತನ್ನ ನಾದ್ನಿ ಬದುಕು ಚೆನ್ನಾಗಿರ್ಬೇಕು ಅಂತ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಬೇಕು ಅಂತ ತನ್ನ ಆಕೆ ಜವಾಬ್ದಾರಿಯನ್ನ ಹೊತ್ಕೊಂಡು ಅದನ್ನ ನೋಡ್ಕೋತಿದ್ದಾಳೆ. ಇದನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಮಕ್ಕಳ.
ಖಂಡಿತವಾಗ್ಲೂ ಕೂಡ ಅಪ್ಪಂಗೆ ಏನು ಬೇಕು ಗೊತ್ತಾ? ತನ್ನ ಮಾತು ನಾನು ತಾನು ಆಡೋ ಮಾತನ್ನ ಕೇಳೋದು, ಅಧಿಕಾರ ಚಲಾಯಿಸೋದು ಅವ್ರ ಮೇಲೆ ಅಂತಲ್ಲ. ತನ್ನ ಆಡೋಕ್ಕೂ ಮುನ್ನನೇ ಅವ್ನಿಗೆ ಏನು ಬೇಕು ಅದನ್ನು ಮಕ್ಕಳು ನಡ್ಕೋತಾರಲ್ವ, ಅದು ಒಂದು ತಂದೆಗೆ ಬೇಕಾಗಿರ್ತಕ್ಕಂಥದ್ದು. ಅದನ್ನು ನನ್ನ ಮಕ್ಕಳು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇನ್ನು ಹೆಂಡತಿ, ನಿಜವಾಗ್ಲೂ ನಿನಗೆ ಕೈ ಎತ್ತು ಮುಗಿಬೇಕು. ಒಂದಿನ ನನಗೆ ವಿರುದ್ಧವಾಗಿ ಮಾತಾಡಲಿಲ್ಲ. ಜೊತೆಗೆ ನನಗೇನು ಬೇಕು ಅನ್ನೋದು ನಿಂಗೆ ತುಂಬ ಚೆನ್ನಾಗಿ ಗೊತ್ತು. ಒಂದು ಸಂಸ್ಕಾರದಿಂದ ಮಕ್ಕಳನ್ನ ಬೆಳೆಸ್ದೆ, ಎಲ್ಲವನ್ನೂ ಕೂಡ ಕೊಟ್ಟೆ. ಇದಕ್ಕಿಂತ ಏನು ಬೇಕು ನನಗೆ ಅದೃಷ್ಟ? ನಿನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ನಾನು ಅನುಮಾನಿಸೋದಿಲ್ಲ. ಯಾಕಂದರೆ ಇದು ತನಕ ಒಂದು ವಿಷಯ ಕೂಡ ನೀನು ನನ್ನಿಂದ ಮುಚ್ಚು ಮರೆ ಮಾಡಿತ್ತಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ನಾರಾಯಣಾಚಾರ್ಯರು. ಈ ಮಾತನ್ನ ಕೇಳಿದ ನಿಜವಾಗ್ಲೂ ಜಾನಕಿ ಅಮ್ಮನ ಮನಸ್ಸಿಗೆ ತುಂಬ ನೋವಾಗ್ತದೆ. ನೀವು ಮಗಳ ಬಗ್ಗೆ, ಎಲ್ಲರ ಬಗ್ಗೆ ಎಷ್ಟು ವಿಶ್ವಾಸ ಇಟ್ಕೊಂಡಿದ್ರ, ನನ್ನ ಬಗ್ಗೆ ಎಷ್ಟು ವಿಶ್ವಾಸ ಇಟ್ಕೊಂಡಿದ್ರ, ಆದರೆ ನಿಮ್ಮ ಮಗಳು ನಿಮಗೆ ದ್ರೋಹ ಮಾಡಿದಾಳೆ, ಹಾಗೆ ನಾನು ವಿಷಯನ ಮುಚ್ಚಿಡ್ತಿದ್ದೀನಿ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ವೈಶಾಖ ಅಂತೂ ಫುಲ್ ಖುಷಿಯಾಗಿದ್ರೆ, ಈ ಕಡೆ ರುಕ್ಕು ಅಂತೂ ಏನಕ್ಕ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ಯಾ ನೀನು ಅಂತಿದ್ರೆ, ಇನ್ನೂ ಎಷ್ಟು ಅಂತ ತಡೆಯೋದು, ನಿಂಗೂ ಕೂಡ ಕ್ಯೂರಿಯಾಸಿಟಿ ಇದೆ ಅಲ್ವಾ ಅಂದಾಗ, ಹೌದು ಅಕ್ಕ, ಏನಾಗತ್ತೆ ಏನಾಗತ್ತೆ ಅನ್ನೋ ಕ್ಯೂರಿಯಾಸಿಟಿ ಇದೆ ಅಂದಾಗ, ಆ ಕ್ಯೂರಿಯಾಸಿಟಿ ತಣ್ಣಗೆ ಮಾಡಬೇಕು ಅಂದರೆ ಏನಾದರೂ ಮಸ್ತಾಗಿ ಪ್ಲ್ಯಾನ್ ಮಾಡಲೇಬೇಕಲ್ವ ಅಂತ ಹೇಳ್ತಿದ್ದಾರೆ. ಏನು ಮಾಡ್ತೀಯ ಅಕ್ಕ ಅಂದಾಗ, ಈ ಹೊಸ ಫೋನ್ ಯಾಕೆ ಇಟ್ಕೊಂಡಿದ್ಯಾ ಅಂತ ಕೇಳ್ತಿದ್ದಾಳೆ. ಈ ಹೊಸ ಫೋನ್ ಯಾಕೆ ಅಂದರೆ, ಈ ಹೊಸ ಫೋನ್ಗೆ ನನ್ನ ಹತ್ರ ಇರೋ ವೀಡಿಯೋನ ಕಳಿಸಿ, ಇದರಿಂದಾಗಿ ವೀಡಿಯೋನ ಶ್ರುತಿ ಫೋನ್ಗೆ ಕಳಿಸ್ತೀನಿ. ಆ ಒಂದು ಶ್ರುತಿ ಫೋನು ಅತ್ತೆ ಹತ್ರ ಇರೋದ್ರಿಂದ ವಿಡಿಯೋ ನೋಡಿ ಅವರು ಶಾಕ್ ಆಗ್ತಾರೆ. ಆ ಒಂದು ಶಾಕಲ್ಲೇ ಅಲ್ವಾ ಮಜಾ ಸಿಗೋದು, ಎಂಥ ಮಜಾ ಸಿಗುತ್ತೆ ಅಲ್ವಾ, ಥ್ರಿಲ್ ಸಿಗುತ್ತೆ ಅಲ್ವಾ ಅಂತ ಹೇಳ್ತಿದ್ರೆ, ಹೌದು ಅಕ್ಕ. ಆನಂತರ ಏನಕ್ಕ ಪ್ಲಾನ್ ಮಾಡ್ಕೊಂಡಿದ್ಯಾ ನೀನು ಅಂದಾಗ, ಇಲ್ಲಿ ಸುಮ್ಮನೆ ಈಗಲೇ ವಿಷಯ ಗೊತ್ತಾದ್ರೆ ಏನಾಗುತ್ತೆ ಅಂದಾಗ, ಚಾರು ಚಾರಿ ಗಂಡು ನೋಡೋಕೆ ಹೋಗಿದಾರಲ್ಲ ಅಂದಾಗ, ಗಂಡು ನೋಡ್ಲಿ ಬಿಡು, ಮದುವೆ ಹತ್ತತ್ರ ಬರ್ಲಿ ಬಿಡು, ಹತ್ರ ಬಂದಾಗ ಈ ಕಡೆ ಅವಳು ಪ್ರೆಗ್ನೆಂಟ್ ಅಂತ ಗೊತ್ತಾದಾಗ ಯಾರು ಅವಳನ್ನ ಮದುವೆ ಮಾಡ್ಕೋತಾರೆ, ಅವರ ಮರ್ಯಾದೆ ಹರಾಜಾಗತ್ತೆ. ನನಗೆ ಬೇಕಾಗಿರೋದು ಒಂದು ಚಿಕ್ಕದಾಗಿ ಹೋಗೋದಲ್ಲ, ದೊಡ್ಡದಾಗಿ ಅವರ ಮರ್ಯಾದೆ ಹೋಗಬೇಕು, ಅದನ್ನ ನಾನು ಸಂಭ್ರಮಿಸ್ಬೇಕು. ಅದೆಲ್ಲ ಆಗಬೇಕು ಅಂದ್ರೆ ಸ್ವಲ್ಪ ದಿನ ವೇಟ್ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾರೆ. ಅಕ್ಕ ನಿನ್ಗಂತೂ ಪ್ಲಾನ್ ಮನೆ ಹಾಳು ಕೆಲಸ ಮಾಡೋದ್ರಲ್ಲಿ ನಿನಗೆ ಪ್ರಶಸ್ತಿ ಕೊಡೋದಲ್ಲ, ನಿನ್ನ ಹೆಸರಲ್ಲೇ ಪ್ರಶಸ್ತಿ ಕೊಡ್ಬೇಕಕ್ಕ ಅಂತ ರುಕ್ಕು ಕೂಡ ಹೇಳ್ತಿದ್ದಾಳೆ. ಇದೆಲ್ಲದ್ರ ನಡುವೆ ಇತ್ತ ಕಡೆ ಆ ಒಂದು ಫೋನ್ಗೆ ಎಲ್ಲ ವಿಡಿಯೋನು ಕೂಡ ಕಳಿಸ್ತೀನಿ, ಆ ನಂತರ ನೋಡ್ತಾ ಇರು ಎಂಥ ಮಜಾ ಇರತ್ತೆ, ತಲ್ಲಣಗೊಟ್ಟೋಗ್ತಾರೆ, ಆಗುವಂಥ ಭಯ ಅಂತದ್ದಲ್ಲೆಲ್ಲ ನೋಡ್ತಾ ಇರಬೇಕು ಅವರು ವಿಲವಿಲ ಒದ್ದಾಡುವುದನ್ನ ಅಂತ ಹೇಳಿ ಇಲ್ಲಿ ವೈಶಾಖ ಇಲ್ಲಿ ಜಾನಕಿ ಅಮ್ಮಂಗೆ ಮೆಸೇಜ್ ಕಳಿಸ್ತಿದ್ದಾರೆ. Because ಅದು ಶ್ರುತಿ ಫೋನ್ ಆಗಿದೆ. ಶ್ರುತಿ ನಂಬರ್ಗೆ ಬ್ಯಾಕ್ ಟು ಬ್ಯಾಕ್ ಮೆಸೇಜಸ್ ಬರ್ತದೆ, ಯಾರು ಈ ಒಂದು ಫೋನನ್ನು ಕಂಡುಹಿಡಿದ್ರು ಏನು ಅಂತ ಹೇಳಿ ಇಲ್ಲಿ ಜಾನಕಿ ಅಮ್ಮ ಕೂಡ ಆ ಒಂದು ಮೆಸೇಜನ್ನ ಓಪನ್ ಮಾಡ್ತಾರೆ. ಒನ್ ಬೈ ಒನ್ ಓಪನ್ ಮಾಡ್ತಿದ್ದಾಗೆ ಆ ಒಂದು ಫೋನಲ್ಲಿ ಬರ್ತಿರೋ ವೀಡಿಯೋಸ್ನ ನೋಡಿ ಶಾಕ್ ಆಗ್ತದೆ. Because ಮೊದಲನೇ ಬಾರಿ ಅಲ್ಲಿ ಜಾನಕಿ ಅಮ್ಮ ಬಸ್ರಿ ಆಗಿದೆಯೇನೆ, ಪ್ರೆಗ್ನೆಂಟ್ ಆಗಿದೆಯೇನೆ ಅಂತ ಹೇಳಿ ಮನೆ ಮುಂದೆ ಹೊಡೆದಿದ್ದು, ತದನಂತರ ಲವರ್ ಹತ್ರ ಹೋಗಿದ್ದು, ಹೋಗಿ ಅಬಾರ್ಷನ್ ಮಾಡಿಸಿ ಅಂತ ದುಡ್ಡು ಕೊಡೋಕೆ ಬಂದದ್ದು. ತದನಂತರ ಡಾಕ್ಟರ್ ಹೋಗಿದೆ, ಅವಳಿ ಜವಳಿ ಮಕ್ಕಳಿದೆ, ಯಾವುದೇ ಕಾರಣಕ್ಕೂ ಅಬಾರ್ಟ್ ಮಾಡೋಕ್ಕಾಗೋದಿಲ್ಲ ಅಂದಿದ್ದು. ಎಲ್ಲ ವೀಡಿಯೋಸ್ ಕೂಡ ರೆಕಾರ್ಡ್ ಆಗಿದೆ. ಯಾರು ಇದನ್ನೆಲ್ಲ ಮಾಡಿರ್ಬೋದು, ಅವನೇ ಪಾಪಿ ಮಾಡಿರ್ತಾನೆ ಅಂದಾಗ, ಇಲ್ಲ ಅಮ್ಮ ಅವನದೆಲ್ಲ ನಂಬರ್ ಅಂದಾಗ ಅವ್ರಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಯಾರಿಗೋ ಈ ವಿಷಯ ಗೊತ್ತಾಗಿದೆ, ಏನಪ್ಪ ಮಾಡೋದು, ಇದೇ ವಿಡಿಯೋ ಎಲ್ರಿಗೂ ಕೂಡ ಮನೆಯವ್ರಿಗೆ ಕಳಿಸ್ಬಿಟ್ರೆ ಅಂತ ಹೇಳಿ ಆಘಾತಕ್ಕೊಳಗಾಗಿದ್ದಾರೆ. ತದನಂತರ ಈ ಕಡೆ ಚಾರು ಚಾರಿ ಇಬ್ಬರು ಕೂಡ ಅವರ ಅಪ್ಪನ ಫ್ರೆಂಡ್ ಹತ್ರ ಬಂದಿದ್ದಾರೆ. ಅವ್ರ ಹತ್ರ ಇಲ್ಲಿ ಮದುವೆ ವಿಷಯನ ಮಾತನಾಡೋಕೆ ಮುಂದಾಗ್ತಾಳೆ. ಈ ಕಡೆ ನಿಮ್ಮ ಮಗಂಗೆ ನನ್ನ ನಾದ್ನಿ ಶ್ರುತಿನ ಮದುವೆ ಮಾಡ್ಕೊಳ್ಬಹುದಲ್ವಾ ಅಂದಾಗ, ಅಯ್ಯೋ ನಾಣ್ಯಚಾರುಗಳು ಮಗಳನ್ನ ತಂದ್ಕೊಳ್ಳೋದು ಅಂದರೆ ನಿಜವಾಗ್ಲೂ ಖುಷಿ ಆಗತ್ತೆ. ನನಗೂ ಕೂಡ ದೊಡ್ಡೋರ್ ಮನೆಯಿಂದ ಹೆಣ್ಣು ತರೋದು ಇಷ್ಟ ಇಲ್ಲ, ಅದಕ್ಕೋಸ್ಕರ ನನ್ನ ಮಗಂಗೆ ಕೋಟಿ ಕೋಟಿ ಇದ್ರೂ ಹೆಣ್ಣು ಸಿಗ್ತಿಲ್ಲ. ಯಾಕಂದರೆ ನಮಗೆ ಬಡವ್ರ ಮನೆಯಿಂದ ಹೆಣ್ಮಗಳು ಬೇಕು ಅನ್ನೋದು ನಮ್ಮ ಇಚ್ಛೆ. ಅದೇ ಕಾರಣಕ್ಕೋಸ್ಕರ ನಾವು ಹೆಣ್ಣು ಹುಟ್ಟಿದ್ವಿ. ನಾಣ್ಯಚಾರುಗಳ ಮಗಳಿಗಿಂತ ಬೇಕಾ? ಖಂಡಿತ ಅಮ್ಮ, ನಮ್ಗೆ ತುಂಬಾ ಖುಷಿ ಅಂತ ಹೇಳ್ತಾರೆ. ಮತ್ತು ನಿಮ್ಮ ಮಗ ಕೂಡ ಒಪ್ಕೋಬೇಕಲ್ವಾ ಅಂದಾಗ, ನನ್ನ ಮಗ ಆಲ್ರೆಡಿ ಹೇಳ್ಬಿಡ್ತಾನೆ, ನೀವು ಯಾರನ್ನ ಇಷ್ಟಪಡ್ತೀರೋ ನಾನು ಅವ್ರನ್ನ ಮದುವೆ ಆಗ್ತೀನಿ ಅಂತ ಅಂತ ಹೇಳಿದಾಗ ಸರಿ ಆಯಿತು, ನಾನು ಮನೆಗೆ ಹೋಗಿ ಈ ವಿಷಯ ಮಾತಾಡಿ ಕನ್ಫರ್ಮ್ ಮಾಡ್ತೀನಿ ಅಂತ ಚಾರು ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಚಾರಿ ಅಂತೂ ಏನ್ರಿ ಮೇಡಮ್ ಮಾತಾಡ್ತಿದ್ರ, ಅವ್ರು ಕೋಟ್ಯಾಧಿಪತಿಯಲ್ಲಿ ನಾವೆಲ್ಲಿ ಏನು ಮಾತಾಡ್ತಿದ್ರ, ಅವ್ರೇನೋ ಮಾತಿಗೆ ಬೇಜಾರು ಮಾಡ್ಕೋಬಾರ್ದು ಆ ರೀತಿ ಅಂತ ಮಾತಾಡಿದ್ರು, ನೀವು ಅದನ್ನೇ ಸೀರಿಯಸ್ ಆಗಿ ತೊಗೊಂಡಿದ್ದೀರಲ್ಲ ಅಂದಾಗ ಏನು ಹೇಳ್ತಿದ್ಯಾ ರಾಮಾಚಾರಿ, ಅಪ್ಪ ನಂಗೆ ಮೊದಲೇ ಹೇಳಿದ್ರು ಅವ್ರ ಮಗಂಗೆ ಹುಡುಗಿ ಹುಡುಕ್ತಿದಾರಂತೆ, ಬಡವ್ರ ಮನೇಲಿ ಸಂಸ್ಕಾರವಂತ ಹುಡುಗಿ ಬೇಕು ಅಂತ ವಿಷಯ ಗೊತ್ತಿದ್ದೇನೆ ನಾನು ಇಲ್ಲಿಗೆ ಬಂದಿದ್ದು. ನೀವು ಅಂದ್ಕೊಂಡಿದ್ಯಾ ಸರ್, ಅಂಕಲ್ ಹೇಳಿದ್ದು ನಿಜವಾಗ್ಲೂ ಮನಸ್ಸಿಂದಾನೆ, ಅವ್ರು ಸುಮ್ಮನೆ ನಂಗೆ ಬೇಜಾರಾಗಬಾರ್ದು ಅಂತೇನು ಆ ರೀತಿ ಮಾತಾಡಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ನಿಜವಾಗ್ಲೂ ಕಣ್ರಿ ನೀವು ರಿಯಲಿ ಗ್ರೇಟ್. ಎಲ್ಲರೂ ಕೂಡ ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿದ್ರೆ ನೀವು ಯಾವಾಗಲೂ ಕೂಡ ಇನ್ನೊಬ್ರು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡ್ತೀರಾ. ನನ್ನ ಮನೆಯವ್ರು ಚೆನ್ನಾಗಿರ್ಬೇಕು, ನನ್ನ ಗಂಡ ಮಕ್ಕಳು ಮನೆಯವ್ರು ಎಲ್ಲರೂ ಕೂಡ ಖುಷಿಯಾಗಿರ್ಬೇಕು, ಅವ್ರ ಖುಷಿನ ನನ್ನ ಖುಷಿ ಅಂತ ಯೋಚನೆ ಮಾಡ್ತೀರಾ ಅಲ್ವಾ? ನಿಜವಾಗ್ಲೂ ನಿಮ್ಮ ಗುಣಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಗಳು ಬದುಕು ಡೋಲಾಯಮಾನ ಪರಿಸ್ಥಿತಿಲಿ ಇದ್ರೆ ಇಲ್ಲಿ ಮಗಳಿಗೋಸ್ಕರ ಚಾರು ಚಾರಿ ಇಬ್ರು ಕೂಡ ಒಂದು ಒಳ್ಳೆಯ ಸಂಬಂಧನ ತಗೊಂಡು ಬಂದಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಕುಸ್ತೋಗಿದ್ದಾರೆ. ಆ ಒಂದು ವಿಡಿಯೋ ನಿಜವಾಗ್ಲೂ ಕೂಡ ಅವರನ್ನ ತಪ್ಪು ನಿರ್ಧಾರವನ್ನ ತಗೊಳ್ಳೋ ಹಾಗೆ ಮಾಡ್ಬಿಡುತ್ತೆ. ಶ್ರುತಿ ಮತ್ತೆ ಜಾನಕಿ ಅಮ್ಮ ತಪ್ಪು ನಿರ್ಧಾರ ತೆಗೆದುಕೊಳ್ಳೋಕೆ ಮುಂದಾಗೆ ಬಿಡ್ತಾರ. ಚಾರು ಚಾರಿ ಇಬ್ರು ಕೂಡ ಕಾಪಾಡಿದ್ದೆ ಬದುಕನ್ನ ಕೂಡ ಕಾಪಾಡೋಕೆ ಮುಂದಾಗ್ತಾರ. ಏನಾಗ್ಬೋದು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.